ನಮಸ್ಕಾರ ವೀಕ್ಷಕರೇ, ಇಲ್ಲೊಂದು ಪಾಯಿಂಟ್ ತೋರಿಸ್ತಾರೆ, AI ಭವಿಷ್ಯವಾಣಿ. ಎಲನ್ ಮಾಸ್ಕ್ ಅವರು ಒಂದು ಮಾತು ಹೇಳ್ತಾರೆ, ಮುಂದೆ ಫ್ಯೂಚರ್ ಅಲ್ಲಿ ಇನ್ನು 20 ವರ್ಷ ಹೋದ ಮೇಲೆ ಜನರಿಗೆ ಕೆಲಸನೇ ಇರಲ್ಲ. ಈಗೇನ್ ಮಕ್ಕಳಿದ್ದಾರೆ, ಜನಸಂಖ್ಯೆ ರೈಸ್ ಆಗ್ತಾ ಇದೆ. ನಮ್ಮ ದೇಶದಲ್ಲೂ ಯುವಕರು ಸುಮಾರು ಹತ್ತತ್ರ 70% ಇದ್ದಾರೆ ಅನ್ಕೊಳ್ಳಿ. ಆ ಯುವಕರಿಗೆ ಫ್ಯೂಚರ್ ಅಲ್ಲಿ ಕೆಲಸಗಳಿರೋದಿಲ್ಲ, ಬದುಕೋದಕ್ಕೆ ಹಾದಿಗಳಿರೋದಿಲ್ಲ ಅಂತ ಪರಿಸ್ಥಿತಿ ಬರುತ್ತೆ AI ಇಂದ. ಇದು ನಾವ್ ಹೇಳ್ತಾ ಇಲ್ಲ, AI ನಿರ್ಮಾತೃಗಳ ಗ್ರೂಪ್ ಅಲ್ಲಿರುವಂತವ್ರು ಎಷ್ಟೋ ಜನ ಇದ್ದಾರೆ. ಅಂತವರಲ್ಲಿ ಒಬ್ರು ಎಲನ್ ಮಾಸ್ಕ್ ಅವರು ಭವಿಷ್ಯವಾಣಿ ಅಂತಾನೆ ಇಟ್ಕೊಳ್ಳಿ, ಅಂತದನ್ನ ತಿಳಿಸ್ತಾ ಇದ್ದಾರೆ.
AI and robotics continue to advance, which they are advancing very rapidly. Like I said, working will be optional, and people will have any goods and services that they want. Like if you can think of it, you can have it type of thing. But then at a certain point, AI will actually saturate on anything humans can think of. And then at that point, it becomes a situation where AI is doing things for AI and robotics are doing things for AI and robotics because they've run out of things to do to make the humans happy. Because there's a limit, you say like, people can only eat so much food, or, you know, it's going to be, I think if you can think of it, you can have.
ಅವ್ರು ಹೇಳ್ತಾ ಇರೋದೇನು, ಇದೇ ರೀತಿ AI ಮುಂದುವರೆದ್ರೆ ಇನ್ನೊಂದು 20 ವರ್ಷದಲ್ಲಿ ಕೆಲಸಗಳು ಸಿಗಲ್ಲ. 20 ವರ್ಷ ಬೇಡ, ಜಸ್ಟ್ 5 ವರ್ಷದಲ್ಲಿ ಇಂಥದ್ದು ಆಗುತ್ತೆ. ಯಾಕೆ ಅಂದ್ರೆ AI robotics ಇಂದ ಎಷ್ಟೋ ಜನ ಕೆಲಸ ಕಳ್ಕೊಳ್ತಾ ಇದ್ದಾರೆ. ರೀಸೆಂಟ್ ಆಗಿ ಅಮೆಝಾನ್ ಅಲ್ಲಿ ಕೆಲಸದಿಂದ ತೆಗೆದ್ರು, ಇನ್ಫೋಸಿಸ್ ಅಲ್ಲಿ ತೆಗೆದ್ರು, ಇನ್ನು BPL ಬೇರೆ ಬೇರೆ ಕಂಪ್ನಿಗಳಲ್ಲಿ ತೆಗಿತಾ ಇದ್ದಾರೆ ಬಿಡಿ. ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅದರಲ್ಲೂ ರೋಬೋಟಿಕ್ಸ್ ಇಂಪ್ಲಿಮೆಂಟ್ ಮಾಡ್ತಾ ಇರೋದ್ರಿಂದ ಏನಾಗ್ತಾ ಇದೆ, ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿನಲ್ಲೂ ಕೆಲಸಗಳು ಕಡಿಮೆ ಆಗ್ತಾ ಇದೆ. ಜನ ಬದುಕೋದಕ್ಕೆ ಏನ್ ಮಾಡ್ಬೇಕು ಅನ್ನೋ ಪರಿಸ್ಥಿತಿ ಮುಂದೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಂದು 20 ವರ್ಷ ಅನ್ನೋದು ಬೇಡ, ಇನ್ನೊಂದು 5 ವರ್ಷದಲ್ಲಿ ಇಂಥ ಸಿಚುವೇಶನ್ ಬರುತ್ತೆ. ಯಾಕೆಂದ್ರೆ ಎಲ್ಲಾ ಕಡೆ ರೋಬೋಟಿಕ್ಸ್ಗಳು ಇಂಪ್ಲಿಮೆಂಟ್ ಆಗೋಗಿದೆ. AI ಅನ್ನೋದು ಬೂಸ್ಟ್ ಆಗ್ತಾ ಇದೆ. 4 ಜನ ಮಾಡೋ ಕೆಲಸನ ಒಂದು ರೋಬೋಟ್ ಮಾಡ್ತಾ ಇದೆ. AI ಯಾವ ತರ ಮಾಡ್ತಾ ಇದೆ, ನಿಮಗೆ ಪ್ರೋಗ್ರಾಮಿಂಗ್ ಬೇಕಾ, ಮೇಲ್ ಮಾಡೋದಕ್ಕೆ ರೆಡಿ ಮಾಡ್ಬೇಕಾ, ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ಬೇಕಾ, ಮಿಡಲ್ ಮ್ಯಾನೇಜ್ಮೆಂಟ್ ಏನಿತ್ತು ಆ ಕೆಲಸಗಳನ್ನೆಲ್ಲ AI ಮಾಡ್ತಾ ಇದೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಚೈನಾದವರು ಇನ್ನೂ ಇಂಪ್ಲಿಮೆಂಟ್ ಆಗಿ ಏನ್ ಮಾಡಿದ್ದಾರೆ, ಫ್ಯಾಕ್ಟ್ರಿನಲ್ಲಿ ಸೂಪರ್ವೈಸರ್ಗಳ ಬದಲು ಕ್ಯಾಮ್ರಾಗಳನ್ನ ಹಾಕ್ಬಿಟ್ಬಿಡ್ತಾ ಇದ್ದಾರೆ. ಕ್ಯಾಮ್ರಾಗಳೇ ಸ್ಟಡಿ ಮಾಡುತ್ತೆ. ಒಬ್ಬ ಮನುಷ್ಯ ಓವರ್ ಆಲ್ ಒಂದು 10 ಜನ ಕೆಲಸ ಮಾಡ್ತಾ ಇದ್ದಾರೆ, ಅವನು ಎಷ್ಟು ಅವರ್ ಕೆಲಸ ಮಾಡ್ದ ಅಂತ ಒಂದು ಕ್ಯಾಮ್ರಾ ಸ್ಟಡಿ ಮಾಡಿ ಹೇಳ್ಬಿಡುತ್ತೆ. ಇವನು ದಿನದಲ್ಲಿ 4 ಗಂಟೆ ಮಾತ್ರ ಕೆಲಸ ಮಾಡಿದ್ದಾನೆ, ಇವನು ದಿನದಲ್ಲಿ 8 ಅವರ್ ಕೆಲಸ ಮಾಡಿದ್ದಾನೆ ಅನ್ನೋದು ಕ್ಯಾಮ್ರಾ ರೆಕಾರ್ಡ್ ಮಾಡಿ ಅದರಲ್ಲಿ ಸ್ಪೆಸಿಫಿಕೇಶನ್ ಆಗಿ ಕೊಟ್ಟು ತೋರಿಸ್ಬಿಡುತ್ತೆ. ಇನ್ನು ಇಷ್ಟು ಅವರ್ ರೆಸ್ಟ್ ಮಾಡದೆ, ಇಷ್ಟು ಅವರ್ ಬ್ರೇಕ್ ಹೋಗಿದೆ ಎಲ್ಲ ತೋರಿಸೋದ್ರಿಂದ ಅದ್ರ ಆಧಾರದ ಮೇಲೆ ಸಂಬಳ ಅನ್ನೋದು ಸಿಗುತ್ತೆ. ಯಾರು ಜಾಸ್ತಿ ಕೆಲಸ ಮಾಡೋದಿಲ್ಲ ಅಂತವ್ರನ್ನ ಕೆಲಸದಿಂದ ತೆಗೆದುಹಾಕೋ ಕೆಲಸ ಆಟೋಮೆಟಿಕಲಿ ಆಗೋಗುತ್ತೆ. ಓವರ್ ಆಲ್ ಆಗಿ AI implementation ಇಂದ ನೂರಾರು ಜನ ಕೆಲಸ ಕಳ್ಕೊಳ್ತಾ ಇದ್ದಾರೆ. ಫ್ಯೂಚರ್ ಅಲ್ಲಿ AI robotics ಇಂದ ಕೋಟ್ಯಾಂತರ ಜನ ಕೆಲಸ ಕಳ್ಕೊಳ್ತಾರೆ ಅಂತಾನೆ ಎಲನ್ ಮಾಸ್ಕ್ ಅವರು ಇವತ್ತು ಎಚ್ಚರಿಸ್ತಾ ಇದ್ದಾರೆ. ಕಳ್ಕೊಂಡವ್ರು ಏನ್ ಕೆಲಸ ಮಾಡ್ಬೇಕು? ಇವಾಗಿಂದನೇ ಉದ್ಯೋಗಗಳನ್ನ ಹುಡ್ಕೊಳ್ಳಿ, ಸೃಷ್ಟಿ ಮಾಡ್ಕೊಳ್ಳಿ. ಬದುಕೋದಿಕ್ಕೆ ಬೆಳೆ ಬೆಳ್ಕೊಳ್ಳೋದನ್ನಾದ್ರೂ ಕಲ್ತ್ಕೊಳ್ಳಿ, ಇಲ್ಲ ಬೇರೆ ಏನಾದ್ರೂ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ಕೆಲಸ ಇಲ್ಲ ಅಂದಾಗ ಬದುಕು ತುಂಬಾ ಕಷ್ಟ ಆಗುತ್ತೆ. ಯಾವ್ದಾದ್ರು ಕೆಟ್ಟ ಹಾದಿ ಹಿಡಿಯೋದಕ್ಕೆ ಹೋಗ್ತೀವಿ, ಕೊನೆಗೆ ಬೇರೆ ರೀತಿ ಪರಿಣಾಮ ಬೀರ್ಬೋದು. ಇವಾಗಿಂದಾನೇ ಪ್ರಿಪೇರ್ ಆಗಿ ಇನ್ನೊಂದು 5 ವರ್ಷದಲ್ಲಿ AI boom ಆಗ್ತಾ ಹೋದಾಗೆ ಈಗ ಇರುವಂತ ಕೆಲಸದ ಪ್ರಮಾಣ 50% ರಿಡಕ್ಷನ್ ಆಗುತ್ತೆ. 50% ರಿಡಕ್ಷನ್ ಲೆಕ್ಕ ಹಾಕೊಳ್ಳಿ, ಎಷ್ಟು ಜನ ಕೆಲಸ ಮಾಡ್ತಾ ಇದಾರೆ, ಅಲ್ಲಿ 50% ರಿಡಕ್ಷನ್ ಆದ್ರೆ ಮುಂದಿನ ಪರಿಸ್ಥಿತಿ ಯಾವ ತರ ಇರುತ್ತೆ, ಅವರ ಫ್ಯಾಮಿಲಿಗಳು ಏನ್ ಮಾಡ್ಬೇಕಾಗುತ್ತೆ? ಇವಾಗಿಂದ ಯೋಚನೆ ಮಾಡ್ಬೇಕಾದಂತ ಪರಿಸ್ಥಿತಿ. ಯೋಚನೆ ಮಾಡಿ, ಡಿಸೈಡ್ ಮಾಡಿ, ಎಐಗಳು ನಮ್ ಕೆಲಸ ಕಿತ್ಕೊಂಡ್ರೆ ಏನ್ ಮಾಡ್ಬೇಕು, ಹೇಗ್ ಬದುಕ್ಬೇಕು ಅನ್ನೋದನ್ನ ಪ್ಲಾನ್ ಮಾಡ್ಕೊಳ್ಳಿ ಅಂತ ಎಲನ್ ಮಾಸ್ಕ್ ಅವರು ಎಚ್ಚರಿಸ್ತಾ ಇದ್ದಾರೆ. ಈ ತರ ವಿಷಯಗಳನ್ನ ತಿಳ್ಕೊಳ್ಳಿ, ಎಚ್ಚೆತ್ಕೊಳ್ಳೋಣ, ಬೇರೆ ಬೇರೆ ಹಾದಿಗಳನ್ನ ಹುಡ್ಕೊಂಡಿರಿ, ಆಪ್ಷನಲ್ ಆಗಿರ್ಲಿ ಲೈಫ್ ಅನ್ನೋದು. ಯಾಕೆ ಅಂದ್ರೆ ಫ್ಯೂಚರ್ ಅಲ್ಲಿ ಚಾನ್ಸ್ ಅನ್ನೋದು ಸಿಗೋದಿಲ್ಲ. ಸಡನ್ ಆಗಿ ಏನೇ ಒಂದು ಇಂಪ್ಯಾಕ್ಟ್ ಆಯ್ತು ಅಂದ್ರೆ ಬದುಕೋದಕ್ಕೆ ಮುಂದೆ ಒಂದು ಆಪ್ಷನ್ ಇದ್ರೆ, ಇದಿಲ್ಲ ಅಂದ್ರೆ ಈ ರೀತಿ ಬದುಕ್ತೀನಿ ಅನ್ಕೊಂಡ್ಬಿಡ್ಬೋದು. ಯಾವ್ದು ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಜೀವನ ಅಂತ ಈಗ ಎಚ್ಚರಿಸ್ತಾ ಇದ್ದಾರೆ ಎಲನ್ ಮಾಸ್ಕ್ ಅವರು. ಇನ್ನ ಈ ತರ ವಿಷಯಗಳು ನಡೀತಾ ಇದೆ, ತಿಳಿಸೋ ಕೆಲಸ ನಮ್ದು, ತಿಳಿಸ್ತಾ ಇರ್ತೀವಿ. ಎಚ್ಚೆತ್ಕೊಳ್ಳೋಣ, ಬೇರೆ ದಾರಿಗಳನ್ನ ಹುಡ್ಕೊಂಡಿರೋಣ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.